ಅಂಧಕಾರದಲ್ಲಿ ಅಲೆದಾಡುತ್ತಲಿರುವೆ, ಕಣ್ಗಳಿದ್ದು ತಂದೆ ಏನು ಕಾಣದಿರುವೆ. ಸ್ವಾಮಿ ಶರಣಂ. ಕಣ್ಗಳಿದ್ದು ತಂದೆ ಇಂತಹ ದೃಶ್ಯಗಳನ್ನ ತೋರಿಸಬೇಡ ಎಂದು ಆ ಸ್ವಾಮಿ ಅಯ್ಯಪ್ಪನಲ್ಲಿ ಪ್ರಾರ್ಥಿಸಬೇಕು. ಸ್ವಾಮಿಗಳೇ, ಯಾವ ಕಾರಣಕ್ಕಾಗಿ ಶಬರಿಮಲೆ ಯಾತ್ರೆಯನ್ನ ಮಾಡುತ್ತಿದ್ದೀರಾ? ಶಬರಿಮಲೆಯ ಮೂಲ ತತ್ವವನ್ನೇ ಅರಿತುಕೊಳ್ಳದ ಮೇಲೆ ನಿಮಗೇಕೆ ಬೇಕು ಮಾಲಾಧಾರಣೆ? ನಿಮಗೇಕೆ ಬೇಕು ಶಬರಿಮಲೆ ಯಾತ್ರೆ? ಶಬರಿಮಲೆ ಯಾತ್ರೆ ಎಂಬುದು ನಿಮಗೆ ಒಂದು ಪಿಕ್ನಿಕ್ ಸ್ಪಾಟೇ ಎಂಬ ಪ್ರಶ್ನೆ ಖಂಡಿತವಾಗಿ ಇಂಥ ಸ್ವಾಮಿಗಳನ್ನ ಕಂಡಾಗ ಕೇಳಲೇಬೇಕು. ಸ್ವಾಮಿ, ಮಾಲಾಧಾರಣೆಯನ್ನ ನಾವು ಮಾಡಿದ್ದರೂ ಕೂಡ ಎಂತೆಂತಹ ಪದಗಳನ್ನ ಈ ಒಂದು ಸ್ವಾಮಿಗಳ ದೃಶ್ಯವನ್ನ ನೋಡಿದಾಗ ಬಳಸಲೇಬೇಕು ಎಂಬ ಭಾವನೆ ಮೂಡುತ್ತದೆ. ಪಂಪಾ ತೀರದಲ್ಲಿ ಆ ಭಗವಂತನ ಸನ್ನಿಧಾನದಿಂದ ಬಂದ ತಕ್ಷಣ ಮಾಲೆಯನ್ನ ವಿಸರ್ಜಿಸುತ್ತಿರುವಂತಹ ಇಂಥ ಸ್ವಾಮಿಗಳು ಯಾವ ಕಾರಣಕ್ಕಾಗಿ ಯಾತ್ರೆಯನ್ನ ಮಾಡುತ್ತಾರೆ? ಏತಕ್ಕಾಗಿ ನೀವು ಮಾಲಾಧಾರಣೆಯನ್ನ ಮಾಡಿ ಇರುಮುಡಿಯನ್ನ ಕಟ್ಟಿಕೊಂಡು ಫೇಸ್ಬುಕ್ನಲ್ಲಿ ಫೋಟೋ ಹಾಕ್ಲಿಕ್ಕೆ, ಅಥವಾ ನಾನೂ ಕೂಡ ಶಬರಿಮಲೆ ಯಾತ್ರೆಯನ್ನ ಮಾಡಿ ಬರ್ತಾ ಇದ್ದೀನಿ, ನಾನು ಹದಿನೆಂಟು ಸಾರಿ ಹೋಗಿ ಬಂದೆ ಎಂಬ ಒಂದು ಕೌಂಟಿಂಗ್ ಅನ್ನ ತಮ್ಮ ಒಂದು ರೆಕಾರ್ಡ್ನಲ್ಲಿ ಸೇರಿಸಿಕೊಳ್ಳಲಿಕ್ಕಾಗಿ ಶಬರಿಮಲೆ ಯಾತ್ರೆಯನ್ನ ಮಾಡುತ್ತಿದ್ದೀರಾ? ಮನೆಯಲ್ಲಿ ದೀಪವನ್ನ ಹಚ್ಚಿ ಆ ಮನೆಯಲ್ಲಿ ಆ ಹಣತೆಯನ್ನ ನೋಡುವ ತನಕ ಕೊರಳಲ್ಲಿ ನಿಮ್ಮ ಮಾಲಾಧಾರಣೆಯನ್ನ ಮಾಡಿಕೊಂಡು ವ್ರತಧಾರಣೆಯನ್ನ ಮುಂದುವರಿಸಬೇಕು ಎಂಬ ಒಂದು ಶಬರಿಮಲೆಯ ತತ್ವವನ್ನೇ ಅರಿಯದ ನೀವು ಶಬರಿಮಲೆ ಯಾತ್ರೆ ಮಾಡಿದರೇನು, ಮಾಡದಿದ್ದರೇನು? ಏತಕ್ಕಾಗಿ ಈ ಒಂದು ವ್ಯರ್ಥ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ ಅಂತ ಖಂಡಿತವಾಗಿ ಹೇಳಬೇಕು ಸ್ವಾಮಿ. ಸ್ವಾಮಿಗಳೇ, ಈ ವಿಡಿಯೋವನ್ನ ನೋಡುತ್ತಿರುವವರು ಪ್ರತಿಯೊಬ್ಬರೂ ಕೂಡ ಯಾವುದೇ ಭಾಗದಲ್ಲಿರಬಹುದು, ಪಂಪಾ ತೀರದಲ್ಲಿರಬಹುದು, ಗುರುವಾಯೂರ್, ನಂಜನಗೂಡ್ ಅಥವಾ ಧರ್ಮಸ್ಥಳ, ಯಾವುದೇ ಭಾಗದಲ್ಲಿ ಮಾಲೆಯನ್ನ ವಿಸರ್ಜಿಸಬಾರದು ಎಂಬ ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಿದರೆ ಮಾತ್ರ ಮಾಲಾಧಾರಣೆಯನ್ನ ಮಾಡಿಸಿ, ಅದರ ಹೊರತಾಗಿ ಶಬರಿಮಲೆ ಯಾತ್ರೆಯನ್ನ ಆ ಭಗವಂತನನ್ನ ನಾನೂ ಕಾಣ್ತೀನಿ, ನಾನೂ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹೋದ್ರೆ ಹೊಳೆಯಲ್ಲಿ ಹುಣಸೆ ಹಣ್ಣನ್ನ ತೊಳೆದಂತೆ ಎಂಬುದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಶಬರಿಮಲೆ ಯಾತ್ರೆಯನ್ನ ಮಾಡಿ ಆ ಒಂದು ಸನ್ನಿಧಾನದಿಂದ ಇಳಿದು ಬಂದು ಪಂಪಾ ತೀರದಲ್ಲಿ ಮಾಲೆಯನ್ನ ವಿಸರ್ಜಿಸ್ತಾರೆ ಅಂದ್ರೆ ಇವರು ಎಲ್ಲಿ ಮಾಲಾಧಾರಣೆಯನ್ನ ಮಾಡಿರಬೇಕು, ಎಲ್ಲಿ ಇರುಮುಡಿಯನ್ನ ಕಟ್ಟಿಕೊಂಡಿರಬೇಕು? ಇಂತಹ ಸ್ವಾಮಿಗಳಿಗೆ ಮಂಡಲ ವ್ರತವನ್ನ ಮಾಡಿ ಅಂತ ಯಾವ ಸ್ವಾಮಿಗಳು ತಾನೇ ಬಂದು ಹೇಳಬೇಕು ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ, ನಿಮ್ಮನ್ನೂ ಕಾಡಬೇಕು. ಕಾಡಿ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡಲೇಬೇಕು. ಏತಕ್ಕಾಗಿ ಶಬರಿಮಲೆ ಯಾತ್ರೆ ಸ್ವಾಮಿ? ಸರ್ವವನ್ನು ಬಲ್ಲ ಹಿರಿಯ ಗುರುಸ್ವಾಮಿಗಳು ಗಪ್ಚಿಪ್ ಎನ್ನದೆ ಸುಮ್ಮನಿರುವುದು ಏತಕ್ಕೆ ಗೊತ್ತಾ? ಇಂತಹ ತಿಳಿಗೇಡಿ ವ್ಯಕ್ತಿಗಳಿಗೆ ಯಾವ ಸ್ವಾಮಿ ತಾನೇ ಬಂದು ಹೇಳಿದ್ರು ಕೇಳ್ತಾರೆ ಸ್ವಾಮಿ. ಅದಕ್ಕಾಗಿ ನಾವು ಹೇಳುವುದನ್ನ ಅವರು ಕೇಳುವುದಿಲ್ಲ, ಕೇಳುವ ವ್ಯವಧಾನವೂ ಇಲ್ಲ. ಅದಕ್ಕಾಗಿ ನಮ್ಮ ಮರ್ಯಾದೆಯನ್ನ ನಾವು ಉಳಿಸ್ಕೊಳ್ಬೇಕು ಅಂತ ಸುಮ್ಮನಿದ್ದಾರೆ. ಸ್ವಾಮಿಗಳೇ, ಈ ವರ್ತನೆ ತರವಲ್ಲ. ಸ್ವಾಮಿಗಳೇ ಎನ್ನುವುದಕ್ಕೆ ನಿಮಗೆ ಅರ್ಹತೆಯೂ ಇದೆಯೋ ಅನ್ನೋದು ಕೂಡ ಗೊತ್ತಿಲ್ಲ. ನಾನು ಮಾಲಾಧಾರಣೆಯನ್ನು ಮಾಡಿದ್ರೂ ಕೂಡ ಈ ಪದ ಬಳಕೆಯನ್ನ ನಾನು ಆ ಒಂದು ಚಾನೆಲ್ ನಿರ್ವಹಣೆಗಾಗಿ ಈ ಪದ ಬಳಕೆಯನ್ನು ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಆ ಸ್ವಾಮಿ ಅಯ್ಯಪ್ಪನಲ್ಲಿ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಲ್ಲೂ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. ಆದರೆ ಇಂತಹ ವರ್ತನೆ ಕಂಡಾಗ ನಿಮ್ಮ ಮನಸ್ಸಿನಲ್ಲಿ ಯಾವ ಭಾವನೆ ಮೂಡುತ್ತೆ ಅನ್ನೋದನ್ನ ದಯಮಾಡಿ ತಾವುಗಳು ಪ್ರತಿಕ್ರಿಯೆ ನೀಡಲೇಬೇಕು. ಈ ವಿಡಿಯೋವನ್ನ ಅತಿ ಹೆಚ್ಚಾಗಿ ಶೇರ್ ಮಾಡಬೇಕು. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎನಗಿಂತ ಕಿರಿಯವರು ಯಾರು ಇಲ್ಲ. V S S media YouTube ಚಾನೆಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಎಂದರೆ ಅದೊಂದು ಮೋಕ್ಷದ ಸಾಧನ, ಅದೊಂದು ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರದಲ್ಲಿ ವ್ಯಾವಹಾರಿಕವಾಗಿ ಇಂತಹ ಕಾರ್ಯಗಳು ಆಗಬಾರದು. ಸ್ವಾಮಿ ಶರಣಂ.